Napoleon Bonaparte ಹೆಸರು ಕೇಳಿದ್ದೇವೆ ನಾವು. ತನ್ನ ಶಕ್ತಿಯ ಬಲದಿಂದ ಪ್ರಪಂಚವನ್ನೇ ಗೆಲ್ಲಬೇಕು ಅಂತ ಮಹತ್ವಾಕಾಂಕ್ಷೆಯಿಂದ ಹೊರಟಂತ ಅವನು ನೆಪೋಲಿಯನ್ ಬೊನಾಪಾರ್ಟ್. ಆಗಲೇ ಅವನು ಯುರೋಪಿನ ಅನೇಕ ದೇಶಗಳನ್ನು ವಶಪಡಿಸಿಕೊಂಡಿದ್ದ. ಈಗ ಅವನ ಗುರಿ ಆಸ್ಟ್ರೇಲಿಯಾ. ಅವನ ಸೈನಿಕ ಭಯ ಅನ್ನೋದೇ ಇಲ್ಲ. ಸೈನ್ಯದಲ್ಲಿ ಅತ್ಯಂತ ಅತ್ಯಾಧುನಿಕವಾದಂಥ ಅಪಾರ ಶಸ್ತ್ರ ಸಂಗ್ರಹ ಇತ್ತು. ಇದು ಅವರ ಆಶ್ಮ ಆತ್ಮವಿಶ್ವಾಸಕ್ಕೆ ಕಾರಣ ಆಗಿತ್ತು. ಎಲ್ಲಕ್ಕಿಂತ ಹೆಚ್ಚಾಗಿ ನೆಪೋಲಿಯನ್ ಚಾಣಾಕ್ಷ ಬುದ್ಧಿ, ಅವನ ನಾಯಕತ್ವ ಗೆಲ್ಲ ಯುದ್ಧದಲ್ಲಿ ಗೆಲ್ಲೋದಕ್ಕೆ ಸಾಧ್ಯ ಆಗಿತ್ತು. ಅವನಿಗೆ ಖಾತ್ರಿ ಇತ್ತು, ಆಸ್ಟ್ರೇಲಿಯನ್ ಗೆಲ್ಲೋದೊಂದು ಸಮಸ್ಯೆನೇ ಅಲ್ಲ, ಕೆಲವೇ ದಿನಗಳಲ್ಲಿ ಅದನ್ನ ಗೆದ್ಕೊಂಡ್ಬಿಡ್ತೀನಿ ಅಂತ ಆತ್ಮವಿಶ್ವಾಸ ಇತ್ತು ಅವನಿಗೆ. ಆದರೆ ವಿಚಿತ್ರ ಆಯ್ತು, ಯುದ್ಧ ಮುಂದೆ ಹೋದಾಗ ಹೋದಾಗೆ ಗೆಲುವು ಕಷ್ಟ ಅನ್ಸೋಕೆ ಶುರುವಾಯ್ತು. ನೆಪೋಲಿಯನ್ ಎಲ್ಲ ತಂತ್ರ ವಿಫಲ ಆಗ್ತಾ ಇತ್ತು. ಏನೋ ಯೋಜನೆ ಹಾಕೋನು, ಸರಿಯಾಗಿ ಅದು ವೈರಿಗಳು ವಿರುದ್ಧ ಇರೋರು. ಅವನಿಗನ್ನಿಸ್ತು, ಯಾವುದೋ ವ್ಯವಸ್ಥೆ ಮಾಡಿಕೊಂಡು ವೈರಿಗಳು ತನ್ನ ತಂತ್ರ ಮೊದಲೇ ತಿಳ್ಕೊತಾ ಇದ್ದಾರೆ. ಅವನಿಗನ್ನಿಸ್ತು, ಗುಪ್ತ ಸಭೆ ಕರೆದ, ಯಾರೋ ನಮ್ಮ ಇರುವಂಥ ವಿಷಯಗಳನ್ನು ವೈರಿಗಳಿಗೆ ಹೇಳ್ತಾ ಇದ್ದಾರೆ, ಇದರಿಂದಾಗಿ ನಮ್ಮ ಪ್ರಯತ್ನ ಎಲ್ಲ ವಿಫಲ ಆಗ್ತಾ ಇದೆ, ಅಪಾರ ಸಾವು ನೋವು ನಮ್ಮ ಸೈನ್ಯದಲ್ಲಿ ಆಗ್ತಾ ಇದೆ, ಯಾರೋ ನಮ್ಮ ಸೈನ್ಯದ ತಂತ್ರಗಳನ್ನು ವೈರಿಗೆ ತಿಳಿಸ್ತಾ ಇದ್ದಾರೆ, ಇಲ್ದಿದ್ರೆ ಈಗ ಆಗೋಕೆ ಸಾಧ್ಯವೇ ಇಲ್ಲ. ಆ ದ್ರೋಹಿಗಳು ಯಾರು ಅನ್ನೋ ಕಂಡುಹಿಡಿಬೇಕು. ನೀವೆಲ್ಲ ಮೈಯೆಲ್ಲ ಕಣ್ಣಾಗಿರ್ಬೇಕು. ಅವ್ರು ನಮ್ಮವರೇ ಆಗಿರ್ಬೋದು ಅಥವಾ ಆಸ್ಟ್ರೇಲಿಯಾದ ಗೂಢಚಾರಿಗಳಾಗಿರ್ಬೋದು. ಅವ್ರು ಕಂಡು ಹಿಡಿದು ನಮ್ಮ ಬಳಿ ಕರ್ಕೊಂಬರ್ಬೇಕು, ಎಚ್ಚರ ಅಂತ ನಿರ್ದೇಶನ ಕೊಟ್ಟ. ಎಲ್ಲರೂ ಹುಷಾರಾಗಿದ್ದರು. ಒಂದು ಎರಡೇ ದಿವಸದಲ್ಲಿ ಈ ಸೈನ್ಯದ ಮುಖ್ಯಸ್ಥರು ಬೇಹುಗಾರನ ಹಿಡಿದು ತಂದು ಬೋನಾಪಾರ್ಟ್ ಮುಂದೆ ನಿಲ್ಲಿಸಿದರು. ಅವರು ಆಸ್ಟ್ರೇಲಿಯಾದವರು. ತನ್ನ ಸೈನಿಕ ಆದಂಥ ಸಾವು ನೋವುಗಳಿಂದ ನೆಪೋಲಿಯನ್ ಸಿಟ್ಟು ತಲೆಗೇರಿತ್ತಲ್ಲ, ಕೋಪ ಏರಿತು. ತನ್ನ ಸೈನಿಕರ ಪೋಷಾಕ್ ಹಾಕಿದಂಥ ಇದಾರಲ್ಲ ಅವರು ಆಸ್ಟ್ರೇಲಿಯನ್ ಯೋಧರು, ಅವ್ರನ್ನ ದುರುಗುಟ್ಕೊಂಡು ನೋಡ್ದ. ಒಬ್ಬನ ಕತ್ತಿನ ಪಟ್ಟಿ ಹಿಡಿದು ಕಣ್ಣಲ್ಲಿ ಕಣ್ಣಿಟ್ಟು ಗಂಭೀರವಾಗಿ ಕೇಳ್ದ, ನೀ ಯಾರು? ನಮ್ಮ ಸೈನ್ಯದಲ್ಲಿ ಯಾಕೆ ಸೇರ್ಕೊಂಡೆ? ಬಾಯಿ ಹೊಣೆಗೆ ಹೋದಂಥ ಸೈನಿಕ ಹೇಳ್ದ, ಸ್ವಾಮಿ, ನಾನು ಆಸ್ಟ್ರೇಲಿಯಾದವನು. ನಮ್ಮ ಆಸ್ಟ್ರೇಲಿಯಾ ಸೇನೆಯ ಮುಖ್ಯಸ್ಥರು ನಿಮ್ಮ ಸೈನ್ಯದಲ್ಲಿ ಸೇರಿಸ್ಬಿಟ್ಟಿದ್ದಾರೆ ನಾನು ಆವಾಗಲೇ. ಉದ್ದೇಶ ಇಷ್ಟೇನೆ, ನಾನು ನಿಮ್ಮ ಸೈನ್ಯದಲ್ಲಿ ಸೇರಿಕೊಂಡು ನೀವೇನೇನು ಮಾಡ್ತೀರಿ ಅನ್ನೋದನ್ನು ಅವ್ರು ತಿಳಿಸ್ಬೇಕು. ಯುರೋಪಲ್ಲಿ ಯುದ್ಧ ಗೆಲ್ತಿದ್ದಾಗಲೇ ನಮ್ಮ ದೇಶಕ್ಕೆ ನೀವು ದಾಳಿ ಇಡ್ತೀರಿ ಅಂತ ಅನಿಸಿತ್ತು ಅವರಿಗೆ. ಅದಕ್ಕೆ ನಮ್ಮಲ್ಲಿ ಒಂದಿಷ್ಟು ಜನನ ನಿಮ್ಮ ಸೇನೆಯಲ್ಲಿ ಸೇರಿಸಿದ್ರು. ನಿಮ್ಮ ಸೈನ್ಯ ಆಸ್ಟ್ರೇಲಿಯಾದ ಮೇಲೆ ದಾಳಿ ಮಾಡಿದಾಗಿನಿಂದ ನಮ್ಮ ಕೆಲಸ ಏನು ಅಂದರೆ, ನಿಮ್ಮ ಯುದ್ಧ ವ್ಯೂಹಗಳನ್ನು ಅರಿತು ಗುಪ್ತವಾಗಿ ನಮ್ಮ ಯಜಮಾನರಿಗೆ ತಿಳಿಸೋದು, ತಮ್ಮ ನಾಯಕರು ತಿಳಿಸೋದು. ಅದನ್ನೇ ಮಾಡಿದ್ದೀನಿ ನಾನು ಅಂದ ಅವನು. ಸಿಟ್ಟಿನಿಂದ ನೆಪೋಲಿಯನ್ ಮುಖ ಕೆಂಪಾಯ್ತು, ಕಣ್ಣುಗಳು ಬೆಂಕಿ ಕಾರಿದು. ಈ ದ್ರೋಹಕ್ಕೆ ನಮ್ಮ ಶಿಕ್ಷೆ ಏನು ಗೊತ್ತೇ ಅಂತ ಕೇಳ್ದ.
ಆತ ಭಯದಿಂದ ನಡುಗ್ತಾ ಹೇಳ್ದ, ನನಗೆ ಗೊತ್ತು ಸ್ವಾಮಿ, ಇದಕ್ಕೆ ಮರಣದಂಡನೆ ವಿಧಿಸ್ತೀರಿ ಅಂತ, ಹಾಗಾದ್ರೆ ಸಿದ್ಧಾಗು ಅಂತ ಹೇಳಿ ತನ್ನ ಖಡ್ಗವನ್ನು ಹೇರಿದ ನೆಪೋಲಿಯನ್. ಅವನು ಭಯಂಕರ ರುದ್ರ ರೂಪ ನೋಡಿ ಆಸ್ಟ್ರೇಲಿಯನ್ ಸೈನಿಕ ಅಳುತ್ತಾ ನೆಲಕ್ಕೆ ಬಿದ್ದ. ನೆಪೋಲಿಯನ್ ಕಾಲು ಹಿಡ್ಕೊಂಡು ನಡ್ ನಡುತ್ತಾ ಹೊರಳಾಡೋಕೆ ಶುರು ಮಾಡಿದ. ಇದೊಂದು ಬಾರಿ ನನ್ಗೆ ಕ್ಷಮಿಸ್ಬಿಡಿ, ನಾನು ಇಲ್ಲಿಂದ ಹೋಗ್ಬಿಡ್ತೇನೆ ಅಂತ ಹೊರಲ್ಲ. ಅವನ ದೀನ ಸ್ಥಿತಿಯನ್ನು ನೋಡಿ ನೆಪೋಲಿಯನ್ ಹೃದಯ ಕರಗ್ತು. ಆಯಿತು, ನಿನ್ನ ಜೀವ ಉಳಿಸ್ತೇನೆ, ಆದರೆ ನಿನ್ನ ಜೀವ ಬಿಟ್ಟಿದ್ದೇನಲ್ಲ ಕೊಲ್ಲದೆ, ಉಪಕಾರ ಹೇಗೆ ತೀರಿಸ್ತೀಯ ನೀನು ಅಂತ ಕೇಳ್ದ. ಆತ ಹೇಳ್ದ, ಸ್ವಾಮಿ, ನನಗೆ ಜೀವದಾನ ಮಾಡಿದ್ದೀರಿ, ಆದ್ದರಿಂದ ನಾನು ಮರಳಿ ನನ್ನ ಸೇನೆಗೆ ಸೇರಿಸ್ಕೋತೀನಿ, ಹೋಗಿ ಸೇರಿಕೊಂಡು ಅವರ ವ್ಯೂಹಗಳನ್ನು ತಂತ್ರ ನಿಮಗೆ ತಿಳಿಸ್ತೇನೆ, ನಿಮ್ಮ ಜಯ ಆಗೋದಕ್ಕೆ ಸಾಧ್ಯ ಮಾಡಿಕೊಡ್ತೇನೆ ಅಂತ ಹೇಳ್ದ. ಒಂದು ಕ್ಷಣದಲ್ಲಿ ನೆಪೋಲಿಯನ್ ಮುಖ ಸಿಟ್ಟಿನಿಂದ ಕುದೀತು. ಛೇ ಚಾಂಡಾಲ, ಒಬ್ಬ ಕ್ಷುದ್ರ ಪ್ರಾಣಿ ನೀನು, ನಿನ್ನ ಜೀವಕ್ಕೋಸ್ಕರ ನಿನ್ನ ಮಾತೃಭೂಮಿಗೆ ಅನ್ಯಾಯ ಮಾಡೋದು ಹೇಸೋದಿಲ್ಲಲ್ಲ, ನಿನ್ನಂಥವ್ರು ಬದುಕಬಾರದು ಅಂದು ಹತ್ತಿರದಿದ್ದ ಸೈನಿಕನಿಗೆ ಆಜ್ಞೆ ಮಾಡಿದ. ಆತ ಹಾರಿಸಿದ ಗುಂಡಿನ ಮಳೆಯಲ್ಲಿ ಆ ಬೇಹುಗಾರನ ದೇಹ ಚಿಂದಿ ಚಿಂದಿ ಹಾಕೋಯ್ತು. ಇದನ್ನು ಗಮನಿಸ್ಬೇಕು ಸ್ನೇಹಿತರೆ. ತನ್ನ ದೇಶದ ಒಳಿತಿಗಾಗಿ, ಅಂದರೆ ಆಸ್ಟ್ರೇಲಿಯಾ ದೇಶದ ಒಳಿತಿಗಾಗಿ ವೈರಿ ಸೈನ್ಯದಲ್ಲಿ ಬೇಹುಗಾರನ ಕೆಲಸ ಮಾಡಿದ್ದನ್ನು ಕ್ಷಮಿಸಿದ್ದ ನೆಪೋಲಿಯನ್. ಹೋಗ್ಲಿ ಬಿಡು, ತನ್ನ ದೇಶಕ್ಕೋಸ್ಕರ ಮಾಡಿದ್ದಾನೆ ಅಂತ ಬಿಟ್ಟಿದ್ದ. ಆದರೆ ಯಾವಾಗ ಅವನು ತನ್ನ ಮಾತೃಭೂಮಿಗೆ ಮಾಡಬಹುದಂಥ ದ್ರೋಹವನ್ನು ಕ್ಷಮಿಸದೆ ಹೋದ. ಇವನೇನು ಹೇಳಿದ್ದ, ವಾಪಸ್ ಹೋಗ್ತೇನೆ, ನನ್ನ ಸೈನ್ಯ ಸೇರ್ಕೊಂಡು ನಿಮಗೆ ತಿಳಿಸ್ತೇನೆ ಎಂದಿದ್ದ. ಅವ್ನು ಹೇಳ್ತಾನೆ, ಮಾತೃಭೂಮಿಗೆ ಮಾಡಿದಂಥ ಅನ್ಯಾಯಕ್ಕಿಂತ ನೀಚ ಕಾರ್ಯ ಇನ್ಯಾವುದೂ ಇಲ್ಲ. ನಾವು ನೆನೆಸ್ಕೋಬೇಕು, ನಮ್ಮ ದೇಶಕ್ಕೋಸ್ಕರ ನಾವು ಏನು ಮಾಡಿದ್ದೀವಿ. ದೇಶಕ್ಕೆ ಮಾಡುವಂಥ ಒಳ್ಳೆ ಕೆಲಸ ಎಲ್ಲ ದೇಶ ಪ್ರೇಮದ ಕೆಲಸ, ವಿರುದ್ಧವಾದಂಥ ಕೆಲಸ ಅದೆಲ್ಲ ದೇಶದ್ರೋಹದ ಕೇಸ್. ಆ ಸೈನಿಕ ಆಸ್ಟ್ರೇಲಿಯಾಕ್ಕೆ ಮೋಸ ಮಾಡೋಕೆ ಹೋದವನು ತನ್ನ ಜೀವ ಉಳಿಸ್ಕೊಳ್ಳೋದಕ್ಕೆ ಅಂತ ಹೇಳಿ ನೆಪೋಲಿಯನ್ ತೆಗೆದು ಹಾಕಿದ ಅವನ್ನ. ಅದು ನೆನಪಿರ್ಬೇಕು ಸ್ನೇಹಿತರೆ. ಅತ್ಯಂತ ದೊಡ್ಡ ಋಣ ನಮ್ಮ ಮೇಲೆ ಇರೋದು ಮಾತೃ ಋಣ, ಪಿತೃ ಋಣ, ಆಚಾರ್ಯ ಋಣ, ಸಮಾಜ ಋಣ ಅಂತ ಹೇಳ್ತೀವಿ. ಎಲ್ಲಕ್ಕಿಂತ ಹೆಚ್ಚು ದೊಡ್ಡ ಋಣ ನಮ್ಮ ಮೇಲೆ ಇರೋದು ದೇಶದ ಋಣ. ಈ ದೇಶ ನನ್ನ ನಿಲ್ಕೊಳ್ಳೋಕೆ ಜಾಗ ಕೊಟ್ಟಿದೆ, ಆಹಾರ ಕೊಟ್ಟಿದೆ, ಗಾಳಿ ಕೊಟ್ಟಿದೆ, ಪ್ರೀತಿ ಅಂತಃಕರಣ ಕೊಟ್ಟಿದೆ, ಒಂದು ವ್ಯವಸ್ಥೆ ಕೊಟ್ಟಿದೆ. ಇಂಥ ದೇಶಕ್ಕೆ ನಾನು ಏನು ಮಾಡಿದರೂ ಕಮ್ಮಿ. ಈ ದೇಶಕ್ಕೆ ನಾನು ಮೋಸ ಮಾಡಿದರೆ ನನ್ನಂಥ ದೇಶದ್ರೋಹಿ ಇನ್ಯಾರೂ ಇರೋಕ್ಕೆ ಸಾಧ್ಯ ಇಲ್ಲ.